ನೀವೇನಾದರೂ ಸಿಸರ್ನ ಸರಿಗೆ ಹಿಡಿಲಿಲ್ಲ ಅಂತ ಅಂದರೆ ನಿಮಗೆ ಒಂದಲ್ಲ ಒಂದಿನ ಖಂಡಿತವಾಗ್ಲೂ ಈ ನರ ಏನಿರುತ್ತೆ ಇಲ್ಲಿ, ಹಾಗೇನೆ ನೋಡಿ ಇಲ್ಲಿ ಈ ರೀತಿಯಾಗಿ ನೋವು ಕೂಡ ಸ್ಟಾರ್ಟ್ ಆಗುತ್ತೆ ನಮಗೆ ಈ ಬೆರಳಲ್ಲಿ. ಆದಷ್ಟು ಸಿಸರ್ನ ಸರಿಯಾದ ಮೆಥಡಲ್ಲಿ ಹಿಡ್ಕೋಬೇಕಾಗತ್ತೆ. ಎಷ್ಟೇ ನಾವು ಬಟ್ಟೆ ಕಟ್ ಮಾಡಿದ್ರೂ ನಮಗೆ ನೋಡಿ, ನನಗೆ ಇಪ್ಪತ್ತೊಂದು ವರ್ಷದಿಂದ ನಾನು ಟೈಲರಿಂಗ್ ಮಾಡ್ತಾಯಿದ್ದೀನಿ ಅಂತಂದ್ರೂ ಯಾವುದೇ ಒಂದು ಮಾರ್ಕ್ಸ್ ಕೂಡ ಒಂದು ಬೆರಳಲ್ಲೂ ಇಲ್ಲ. ಈ ರೀತಿ ಹಿಡಿದು ಹಿಡಿದು ಏನಾಗುತ್ತೆ, ಇಲ್ಲಿ ಕೂಡ ಒಂಥರ ಮಾರ್ಕ್ ಬಂದಿರುತ್ತೆ. ಆಮೇಲೆ ಈ ಬೆರಳಿದಾವಲ್ಲ, ಈ ಬೆರಳಿಗೆಲ್ಲ ಮಾರ್ಕ್ ಬಂದಿರುತ್ತೆ. ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋವಂಥ ಸಿಸರ್ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಯಾವ ರೀತಿ ಸಿಸರ್ ಹಿಡಿಯೋದ್ರಿಂದ ನಮಗೆ ಕೈಗೆ ಹಾನಿ ಆಗೋದನ್ನು ತಪ್ಪಿಸ್ಬೋದು. ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ನೋಡಿ, ಈ ಭಾಗದಲ್ಲಿ ನಮಗೆ ಒಂದು ಕಡೆಯೇ ನಾವು ಪ್ರೆಷರ್ ಹಾಕೋದ್ರಿಂದ ಏನಾಗುತ್ತೆ, ಇಲ್ಲಿ ನೋವು ಬರೋ ಚಾನ್ಸ್ ಇರುತ್ತೆ. ಆನಂತರ ನೋಡಿ ಈ ಮಣಿಕಟ್ಟು ಏನಂತಾರೆ ಏನಂತಾರೆ ಇದಕ್ಕೆ, ಇಲ್ಲೂ ಕೂಡ ನೋವು ಬರೋ ಚಾನ್ಸ್ ಇರುತ್ತೆ. ಆದಷ್ಟು ನಾವು ಸಿಸರ್ನ ರೈಟ್ ಮೆಥಡಲ್ಲಿ ಹಿಡಿಬೇಕು. ಯಾವ ಬಟ್ಟೆಗೆ ಯಾವ ಥರ ಸಿಸರ್ನ ಹಿಡ್ಕೋಬೇಕು, ಆಮೇಲೆ ಯಾವುದಕ್ಕೆ ನಾವು ಕಟ್ ಮಾಡಬೇಕಾದ್ರೆ ಸಿಸರ್ನ ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದನ್ನೆಲ್ಲ ನಾನು ನಿಮಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡಿದ್ರೆ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೇನೆ ಹೊಸ್ದಾಗಿ ಯಾರು ನೋಡ್ತಾ ಇದ್ರೆ ನಮ್ಮ ಚಾನಲ್ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ಥರ ಯೂಸ್ಫುಲ್ ಆಗಿರೋಂಥ ವಿಡಿಯೋಗಳನ್ನು ಖಂಡಿತ ನೀವು ಕೂಡ ನೋಡಿ ಕಲಿಬೋದು. ಆದಷ್ಟು ತುಂಬ ಆಲ್ರೆಡಿ ಟೈಲರಿಂಗ್ ಕ್ಲಾಸ್ನ ನಾನು ತುಂಬ ಒಂದು ನಲವತ್ತರಿಂದ ಐವತ್ತು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಅದನ್ನೆಲ್ಲ ನೋಡಿದ್ರೆ ನೀವು ಆರಾಮಾಗಿ ಟೈಲರಿಂಗ್ನ ನೀವು ಮನೇಲಿ ಕುತ್ಕೊಂಡೇ ಕಲಿಬೋದು. ಬನ್ನಿ ಇವತ್ತು ಸಿಸರ್ ಬಗ್ಗೆ ಹೇಳೋಣ. ಸಿಸರ್ ಬಗ್ಗೆ ನೋಡಿ, ಇದು ಇಷ್ಟು ಥರ ಸಿಸರ್ ಇರುತ್ತೆ. ಈ ಫೋಟೋದಲ್ಲಿ ಬರ್ತಾ ಇದೆ ನೋಡಿ. ಈ ಥರ ಸಿಸರ್ ಕೂಡ ಅವಾಗಿತ್ತು, ಅಂದರೆ ಈಗ ಅದು ಕಡಿಮೆ ಆಗಿದೆ. ಕೆಬ್ಬಣದ್ದು, ಆಮೇಲೆ ಹಿತ್ತಾಳೆದು, ಈ ರೀತಿಯಾಗಿ ಕೂಡ ಸಿಸರ್ಗಳಿರ್ತವೆ. ಅವು ತುಂಬಾ ಹಾರ್ಶ್ ಆಗಿರ್ತವೆ. ಆವಾಗ ಫಸ್ಟು ಸ್ಟಾರ್ಟಿಂಗಲ್ಲೆಲ್ಲ ಅದೇ ಸಿಸರ್ನೇ ನಾವು ಯೂಸ್ ಮಾಡ್ತಾ ಇದ್ದಿದ್ದು. ಇಲ್ಲೆಲ್ಲ ಚೂಪಾಗಿರ್ತವೆ, ಆ ಸೀಸರು ಸರಿ ಇರುತ್ತೆ. ಈಗ ಬರೋ ಅಂಥ ಸಿಸರ್ ಅಂದರೆ ಹಿತ್ತಾಳೆದು ಹೇಳ್ತಾ ಇರೋದು ನಾನು. ಹಿತ್ತಾಳೆದಾಯಿತು, ಸ್ಟೀಲಿಂದಾಯಿತು, ಈ ರೀತಿ ಚೂಪಾಗಿ ಇರೋದಿಲ್ಲ. ಅದು ಏನಾಗುತ್ತೆ, ಅರ್ಧ ಸ್ವಲ್ಪ ಇಲ್ಲಿ ದಪ್ಪ ಬರುತ್ತೆ. ಆ ಥರ ಸಿಸರ್ನ ದಯವಿಟ್ಟು ಯಾರೂ ತೊಗೊಳಕ್ಕೆ ಹೋಗಬೇಡಿ. ಅದು ಏನಾಗುತ್ತೆ, ನಿಮಗೆ ಸಿ ಬಟ್ಟೆ ಕೂಡ ಕಟ್ಟಾಗಲ್ಲ, ನಿಮಗೆ ಕೈಗೆ ತುಂಬಾ ಪೇಯ್ನ್ ಆಗುತ್ತೆ ಅದು. ಹಾಗಾಗಿ ಈಗ ಈ ಸಿಸರ್ಗಳನ್ನು ನಾವು ಯಾವ ಬಟ್ಟೆಗೆ ಯಾವ್ಯಾವ ಥರ ಯೂಸ್ ಮಾಡ್ಕೋಬೋದು ಅಂತ ನೋಡೋಣ. ನೋಡಿ, ಇದು ಈ ಥರ ನೀವು ಏನಾದರೂ ಬಿಗಿನರ್ಸ್ ಆಗಿದ್ದರೆ ಈ ಥರ ಸಿಸರ್ ಇತ್ತು ಅಂದರೆ ನೀವು ಇದರಲ್ಲಿ ಬಟ್ಟೆ ಕೂಡ ಕಟ್ ಮಾಡ್ಬೋದು, ಹಾಗೆಯೇ ಪೇಪರ್ ಕೂಡ ಕಟ್ ಮಾಡ್ಬೋದು. ನೀವು ಸ್ಟಾರ್ಟಿಂಗು ಈಗ ಕಲಿತಾ ಇದ್ದೀರಾ ಅಂತ ಅಂದರೆ ನೀವು ಈ ಥರ ಸಿಸರ್ನ ತೊಗೋಬೋದು. ಇಲ್ಲ ನಾನು ಆಲ್ರೆಡಿ ಸ್ವಲ್ಪ ಕಲ್ತಿದ್ದೀನಿ, ಯಾವಾಗನ ಕ್ರಾಸ್ ಕಟ್ಟಿಂಗ್ ಬ್ಲೌಸು ಈ ಥರ ಏನನ ಇದ್ದಾಗ, ಡಿಸೈನ್ ಇದ್ದಾಗ ಮಾತ್ರ ನನಗೆ ಪೇಪರ್ ಯೂಸ್ ಆಗುತ್ತೆ, ಆವಾಗ ಕಟ್ ಮಾಡ್ತೀನಿ ಅಂದರೆ ನೀವು ಈ ಥರ ಸಿಂಪಲ್ಲಾಗಿರೋ ಚಿಕ್ಕ ಸಿಸರ್ನ ಇಟ್ಕೋಬೋದು. ಇದರಿಂದ ನಿಮಗೆ ಓನ್ಲಿ ಪೇ ಪೇಪರ್ ಮಾತ್ರ ಕಟ್ಟಾಗುತ್ತೆ, ಬಟ್ಟೆ ಅಷ್ಟೊಂದು ನೀಟಾಗಿ ಕಟ್ಟಾಗೋದಿಲ್ಲ. ಆಮೇಲೆ ನೋಡಿ, ನೀವು ನಾರ್ಮಲಾಗಿ ಬರೀ ನಾನು ಬ್ಲೌಸ್ನ ಕಟ್ ಮಾಡ್ತೀನಿ ಅನ್ನೋ ಹಾಗಿದ್ದರೆ ನೀವು ಈ ಥರ ಸಿಸರ್ನ ತೊಗೋಬೋದು. ನೋಡಿ, ಈ ಥರ ಸಿಸರ್ನ ನೀವು ತೊಗೋಬೋದು. ಇದು ಬ್ಲೌಸ್ಗೆ ಸೆಟ್ ಆಗುತ್ತೆ ಈ ಥರ ಸಿಸರ್. ಆಮೇಲೆ ಈ ಥರ ಸಿಸರ್ನ ನೋಡಿ, ಇದರಲ್ಲಿ ವಿ ಶೇಪಲ್ಲಿ ಒಂದು ಮಾರ್ಕ್ ಬಂದಿದೆ ನೋಡಿ. ಈ ಥರ ಇರೋ ಸಿಸರ್ನ ಆದರೆ ನೀವು ಸ್ಕೂಲ್ ಯೂನಿಫಾರಮು, ಡ್ರೆಸ್ಸು, ಹಾಗೆಯೇ ಹೈಸ್ಕೂಲ್ದು, ಪ್ರೈಮರಿ ಸ್ಕೂಲ್ದು, ಪ್ರೈಮರಿ ಸ್ಕೂಲ್ ಬಟ್ಟೆಗಳಂತೂ ತುಂಬಾ ಸ್ಕರ್ಟ್ ಏನಿರುತ್ತೆ ತುಂಬಾ ಹಾರ್ಡ್ ಇರುತ್ತೆ ಅದು. ಆ ಥರ ಏನಾದರೂ ಕಟ್ ಮಾಡ್ತೀನಿ ಅಂದರೆ ನೀವು ಈ ಥರ ಸಿಸರ್ನ ಯೂಸ್ ಮಾಡ್ಬೋದು. ಆಮೇಲೆ ಇದು ಅಷ್ಟೇ, ಇದರಲ್ಲಿನೂ ಅಷ್ಟೇ ನೀವು ಪೇಪರು ಆಮೇಲೆ ಬಟ್ಟೆ ಎರಡೂ ಕೂಡ ಕಟ್ ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದು. ಈ ಥರ ಇದೆ. ಇದರಲ್ಲಿ ಬೇಕಿದ್ದರೆ ನೀವು ಬಟ್ಟೆ ಸಿಸರ್ ಎರಡಕ್ಕೂ ನಿಮಗೆ ಇದು ಯೂಸ್ ಆಗುತ್ತೆ. ಬಿಗಿನರ್ಸ್ ಆಗಿದ್ದರೆ, ನಾನು ಆಲ್ರೆಡಿ ಟೈಲರ್ ಆಗಿದ್ದೀನಿ ಅನ್ನೋಗಿದ್ದರೆ ನೀವು ಈ ಥರ ತೊಗೊಳ್ಳಿ. ನನಗೆ ತುಂಬ ಬಟ್ಟೆ ಬರ್ತಾಯಿದೆ, ನನಗೆ ಒಂದೇ ಸಲ ನಾನು ಕಟಿಂಗ್ ಮಾಡ್ಕೋಬೇಕು, ನಾಲ್ಕರಿಂದ ಐದು ಅಥವಾ ಐದರಿಂದ ಆರು ಈ ರೀತಿ ಕಟ್ ಮಾಡ್ಕೋಬೇಕು ಅನ್ನೋಗಿದ್ರೆ ಈ ರೀತಿ ಸಿಸರ್ ತೊಗೊಳ್ಳಿ. ನಮಗೆ ಸಾಕಪ್ಪ ಒಂದೇ ಅನ್ನೋಗಿದ್ರೆ ನಾನು ಸಜೆಸ್ಟ್ ಮಾಡೋದೇನು ಅಂತಂದರೆ ಈ ಸಿಸರು ನಿಮಗೆ ಚೆನ್ನಾಗಿ ಬರುತ್ತೆ ನೋಡಿ. ಇದು ಇಲ್ಲೆಲ್ಲ ನೋಡಿ ಸ್ಮೂತಾಗಿದೆ, ನಮ್ಗೆ ಯಾವುದೇ ರೀತಿ ಕೈಗೆ ಹಾನಿ ಆಗೋದಿಲ್ಲ. ಸಿಸರ್ನ ಈ ರೀತಿ ಹಿಡ್ಕೊಂಡು ಹಿಡ್ಕೊಂಡು ಇಲ್ಲಿ ಆಮೇಲೆ ಇಲ್ಲಿ ಮಾರ್ಕ್ ಅನ್ನೋದು ಬಂದ್ಬಿಟ್ಟಿರುತ್ತೆ. ಆ ರೀತಿ ಇದ್ದೀವಿ ಅಂದಾಗ ಚೆನ್ನಾಗಿರೋ ಸಿಸರ್ನ ತಗೊಂಡಾಗ ನಮಗೆ ಕೆಲಸನೂ ಈಸಿ ಆಗುತ್ತೆ, ನಮಗೆ ಅಷ್ಟು ಈ ನೋವಿನಿಂದ ಕೂಡ ನಾವು ತಡ್ಕೋಬೋದು. ನೀವು ಯಾರಾದರೂ ನೋಡಿರ್ಬೋದು, ಜಾಸ್ತಿ ಟೈಲರ್ಸ್ನ ಬೇಕಿದ್ರೆ ಕೇಳಿ ನೋಡಿ, ಸಿಸರ್ ಹಿಡಿದು ಹಿಡಿದು ಈ ಪಾಯಿಂಟಲ್ಲಿ ನೋವು ಬರುತ್ತೆ, ಆಮೇಲೆ ಇಲ್ಲಿ ಕೂಡ ನೋವು ಬರ್ತಾ ಇರುತ್ತೆ. ಆದಷ್ಟು ಇದನ್ನೆಲ್ಲ ಅವಾಯ್ಡ್ ಮಾಡ್ಕೊಳ್ಳಿ. ಈಗ ಸ್ಟಾರ್ಟಿಂಗಲ್ಲಿ ನಿಮಗೆ ನೋವು ಇಲ್ಲದೇ ಇರ್ಬೋದು, ಆದರೆ ಮುಂದೆ ಒಂದಿನ ವಯಸ್ಸಾಗ್ತಾ ಆಗ್ತಾ ಖಂಡಿತ ಇವೆಲ್ಲ ನೋವು ಸ್ಟಾರ್ಟ್ ಆಗ್ಬೋದು. ಆದಷ್ಟು ಈಗಲಿಂದನೇ ನೀವು ಎಚ್ಚೆತ್ಕೊಂಡು ಕರೆಕ್ಟಾಗಿ ಸಿಸರ್ನ ಯೂಸ್ ಮಾಡ್ಕೊಳ್ಳಿ ನೋಡಿ. ಆಮೇಲೆ ನಾನು ಯಾವ ಬಟ್ಟೆಗೆ ಯಾವ್ಯಾವ ಥರ ಎಷ್ಟೆಷ್ಟು ಬಟ್ಟೆಗೆ ಅನ್ನೋದನ್ನು ಹೇಳ್ತೀನಿ. ಈಗ ಈ ಬಟ್ಟೆಯಲ್ಲಿ ಈ ಥರ ಸಿಸರಲ್ಲಿ ಆದರೆ ನೀವು ಮಿನಿಮಮ್ ಮೂರು ಬ್ಲೌಸ್ವರೆಗೂ ಕಟ್ ಮಾಡ್ಬೋದು, ನಾಲ್ಕು ಬ್ಲೌಸ್ವರೆಗೂ ಕಟ್ ಮಾಡ್ಬೋದು ಈ ರೀತಿ ಸಿಸರ್ ಆಗಿದ್ದರೆ. ಇದು ಬರೀ ನಾನು ಡ್ರೆಸ್ಸು ಅಂದರೆ ಸ್ಮೂತಾಗಿರೋ polyester, cotton dress, lining, blouse piece ಇಷ್ಟಕ್ಕೆ ನಾವು ಈ ಸಿಸರ್ನ ಯೂಸ್ ಮಾಡ್ಕೋಬೋದು. ಆಮೇಲೆ ಇದರಲ್ಲಿ ಮೂರಿಂದ ನಾಲ್ಕುವರೆಗೂ ನೀವು ಹಾಕ್ಕೊಂಡು ಪ್ಲೇನ್ ಬ್ಲೌಸಿಗೆ ಆಗಿದ್ದರೆ ಇದರಲ್ಲಿ ಕೂಡ ಕಟ್ ಮಾಡ್ಕೋಬೋದು. ಆಮೇಲೆ ಇದು ನೋಡಿ, ಈ ಥರ ಸಿಸರ್ ಏನಾದರೂ ಇತ್ತು ಅಂದರೆ ನೀವು ಇದರಲ್ಲಿ ಐದರಿಂದ ಆರುವರೆಗೂ ಒಂದೇ ಸಲಿಗೆ ನೀವು ಕಟ್ ಮಾಡ್ಬೋದು. ಅದಕ್ಕೆ ಮೇಲೆ ಏಳು ಎಂಟು ಹಾಕ್ಕೊತೀನಿ ನಾನು ಅಂತ ದಯವಿಟ್ಟು ಮಾಡೋಕ್ಕೋಗಬೇಡಿ. ಆ ಥರ ಏನಾದರೂ ಮಾಡಿದ್ರೆ ಅಂದರೆ ನಿಮಗೆ ಮೆಸರ್ಮೆಂಟು ಹಾಳಾಗುತ್ತೆ, ಹಾಗೆಯೇ ನಿಮಗೆ ಕೈ ನೋವು ಕೂಡ ಜಾಸ್ತಿ ಆಗುತ್ತೆ. ಆಮೇಲೆ ಇನ್ನೂ ಒಂದು, ಇದರಲ್ಲಿ ನೀವು ಡ್ರೆಸ್ಸು, ಕಾಟನ್ ಡ್ರೆಸ್ಸು, ಆಮೇಲೆ ತುಂಬ ಹಾರ್ಡಾಗಿರೋಂಥ ಸ್ಕೂಲ್ ಯೂನಿಫಾರಮು, ಈ ರೀತಿ ಪ್ಯಾಂಟ್ ಬಟ್ಟೆ ಈ ಥರ ಎಲ್ಲ ಕಟ್ ಮಾಡ್ತೀನಿ ಅಂದರೆ ನೀವು ಈ ಥರ ಸಿಸರ್ನ ಆದಷ್ಟು ಯೂಸ್ ಮಾಡ್ಕೋಬೋದು. ಈ ಸಿಸರ್ನ ಯಾವ ಥರ ಅಂದರೆ, ಈಗ ನೋಡಿ ನಾನೊಂದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ, ನನಗೆ ತುಂಬ ಬಟ್ಟೆ ಬರುತ್ತೆ, ಎಲ್ಲ ಥರ ಬಟ್ಟೆ ಬರುತ್ತೆ. ಹಾಗಾಗಿ ನಾನು ಎರಡು ಥರ ಸಿಸರ್ನ ಇಟ್ಕೊಂಡಿರ್ತೀನಿ. ನೀವೀಗ ಸುಮ್ಮನೆ ಮಾಮೂಲಿಯಾಗಿ ಹೊಲಿತಾ ಇದ್ದೀನಿ ಅನ್ನೋ ಹಾಗಿದ್ದರೆ ನೀವು ಆದಷ್ಟು ಈ ಸ್ಕೇಲ್ನ ಸಾರಿ ಈ ಕತ್ರಿನ ನೀವು ತೊಗೋಬೋದು. ಇದ್ರದ್ದು ಪ್ರೈಸ್ ಏನು ಅಷ್ಟೊಂದು ಜಾಸ್ತಿ ಇರಲ್ಲ, ಎರಡು ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಒಳಗಡೆನೇ ಇರುತ್ತೆ ಇದು. ಇದು ನನಗೆ ಐದುನೂರೈವತ್ತು ರೂಪಾಯಿ ತೊಗೊಂಡಿರೋದು ನಾನು ಈ ಸೀಸರ್ಗೆ. ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ, ಮತ್ತು ಇದೇ ಫಿಕ್ಸ್ ಇಟ್ಕೊಂಡು ನೀವು ಅಂಗಡಿಯವ್ರ ಹತ್ರ ಹೋಗಿ ಇದೇ ರೇಟ್ ಇದೆ ಅಲ್ಲಿ ಅಥವಾ ಈ ರೇಟ್ ಜಾಸ್ತಿ ಕೂಡ ಆಗಿರ್ಬೋದು. ಅಂದರೆ ನಾನು ಇದನ್ನ ತೊಗೊಂಡು ಎರಡು ವರ್ಷ ಮೂರು ವರ್ಷ ಆಯಿತು ಈ ಸಿಸರ್ನ ತೊಗೊಂಡು. ಇದನ್ನು ನಾನು ಮೂರು ನಾಲ್ಕು ವರ್ಷಕ್ಕೆ ಒಂದೊಂದು ಸಲ ಒಂದೊಂದು ಸಿಸರ್ನ ಚೇಂಜ್ ಮಾಡ್ತೀನಿ. ಯಾಕೆಂದರೆ ಇದು ಈ ಸಿಸರ್ನ ನಾನು ಓನ್ಲಿ ಕಟಿಂಗಿಗೆ ಮಾತ್ರ ಯೂಸ್ ಮಾಡ್ಕೊಳ್ಳೋದು. ಮಷಿನ್ ಮೇಲೆ ಸಣ್ಣ ಪುಟ್ಟ ಕಟ್ ಮಾಡ್ಕೊಳ್ಳೋದಿದ್ದರೆ ಅಥವಾ ನಾರ್ಮಲ್ ನಾವು ಹಾಗೆ ಬ್ಲೌಸ್ ಕಟ್ ಮಾಡೋದಿದ್ರೂ ಕೂಡ ನಾನು ಆದಷ್ಟು ಈ ಸಿಸರ್ನೇ ಯೂಸ್ ಮಾಡೋದು. ತುಂಬ ಶಾರ್ಪ್ ಹಿಡಿಸಿ ಹಿಡಿಸಿ ಏನಾಗ್ಬಿಡುತ್ತೆ, ಆದಷ್ಟು ನೀವು ಈ ಪಾಯಿಂಟಲ್ಲಿ ಏನಿದೆ ಆಯಿಲ್ ಹಾಕ್ತಾ ಇರಬೇಕಾಗುತ್ತೆ ಆವಾಗವಾಗ. ಆವಾಗ ಇದೇನಿರುತ್ತೆ, ಇದು ಸಿಸರ್ ಅನ್ನೋದು ಫ್ರೀ ಆಗಿರುತ್ತೆ ನಿಮ್ಗೆ. ಇಲ್ಲ ಅಂದರೆ ಏನಾಗುತ್ತೆ, ಸಿಸರ್ ಟೈಟ್ ಇದ್ದರೂ ಕೂಡ ನಮಗೆ ಇಲ್ಲಿ ನೋವು ಬರೋ ಚಾನ್ಸ್ ಇರುತ್ತೆ. ಇಲ್ಲಿ ಈ ಪಾಯಿಂಟಲ್ಲಿ ನೀವು ಆಯಿಲ್ನ ಹಾಕಬೇಕಾಗುತ್ತೆ ನೋಡಿ, ಈ ರೀತಿ ಈ ಪಾಯಿಂಟಲ್ಲಿ ಆಯಿಲ್ ಎರಡು ಕಡೆನೂ ನಾವು ಇಲ್ಲಿ ಆಯಿಲ್ ಹಾಕಬೇಕಾಗುತ್ತೆ. ಆಯಿಲ್ ಹಾಕಿ ನೀಟಾಗಿ ಬಟ್ಟೆಯಿಂದ ಒರೆಸಿ ಈ ರೀತಿ ಕರೆಕ್ಟಾಗಿ ಮಾಡೋದ್ರಿಂದ ಸಿಸರ್ನ ನಾವು ತುಂಬ ದಿನ ಯೂಸ್ ಮಾಡ್ಬೋದು. ನಾನು ಎರಡು ಮೂರು ವರ್ಷಕ್ಕೊಂದು ಸಲ ಸಿಸರ್ನ ಚೇಂಜ್ ಮಾಡ್ತಾ ಇರ್ತೀನಿ. ಈ ಸಿಸರ್ ಆದರೂ ಅಷ್ಟೇ, ನಾನು ಓನ್ಲಿ ಕಟಿಂಗಿಗೆ ಮಾತ್ರ ಹಾರ್ಡಾಗಿರೋವಂಥ ಬಟ್ಟೆ ಬಂದಾಗ ಅಥವಾ ಜಾಸ್ತಿ ತುಂಬ ನಾನು ಕಟ್ ಮಾಡ್ತಾ ಇದ್ದೀನಿ ಅಂದಾಗ ಮಾತ್ರ ಈ ಸಿಸರ್ನ ಯೂಸ್ ಮಾಡಿರ್ತೀನಿ. ಈಗ ಸಿಸರ್ನ ಸಿಸರ್ ತೊಗೊಂಡು ನಾವು ಕಟ್ ಮಾಡೋ ಮೆಥಡ್ ಹೇಗೆ, ಕೆಲವೊಬ್ಬರಿಗೆ ರೌಂಡು ನೀ ರೌಂಡು ನೀಟಾಗಿ ಮಾರ್ಕ್ ಹಾಕಿರ್ತೀರ, ಕಟಿಂಗಲ್ಲಿ ಕೆಡಿಸ್ತಿರ್ತೀರ. ಹಾರ್ಮೋಲ್ ಆದ್ರೂ ಅಷ್ಟೇ ಮಾರ್ಕ್ ಕರೆಕ್ಟಾಗಿ ಹಾಕಿರ್ತೀರ, ಕಟ್ ಮಾಡೋದ್ರಲ್ಲಿ ಕೆಡಿಸಿರ್ತೀರ. ಸ್ಟ್ರೈಟಾಗಿ ಪೈಪಿಂಗ್ ಆಯಿತು ಅಥವಾ ಅಥವಾ ಸ್ಟ್ರೈಟಾಗಿರೋ ಅಂಥ ಲೈನ್ಸ್ ಆಯಿತು, ಇವನ್ನೆಲ್ಲ ನೀವು ಕರೆಕ್ಟಾಗಿ ಮಾರ್ಕ್ ಮಾಡ್ತೀರಾ, ಬಟ್ ಕಟ್ ಮಾಡೋದ್ರಲ್ಲಿ ಫೇಲ್ ಆಗ್ತಾ ಇದ್ದೀರಾ. ಈ ರೀತಿ ಎಲ್ಲ ಆಗಬಾರ್ದು ಅಂತ ಅಂದರೆ ಈಗ ನಾನು ಹೇಳೋದನ್ನೆಲ್ಲ ನೀವು ನೀಟಾಗಿ ಫಾಲೋ ಮಾಡಿ ನೋಡಿ. ಈಗ ಇದು ಒಂದು ಬಟ್ಟೆ ಇದೆ, ಈ ಬಟ್ಟೆನ ನಾವು ಕಟ್ ಮಾಡ್ಕೋಬೇಕಾದ್ರೆ ನೋಡಿ, ಇಷ್ಟು ಬಟ್ಟೆಯಲ್ಲಿ ನಾನೀಗ ತೋರಿಸ್ತೀನಿ ನೋಡಿ. ಇದನ್ನು ನೀವು ಕಟ್ ಮಾಡಬೇಕಾದ್ರೆ ಈ ಸಿಸರ್ನ ಇಷ್ಟು ತೆಗೆಯೋ ನೆಸೆಸಿಟಿ ಖಂಡಿತ ಇಲ್ಲ, ಯಾವುದೇ ಕಾರಣಕ್ಕೂ ನೀವು ಇಷ್ಟು ತೆಗಿಬಾರ್ದು. ಇದರಲ್ಲಿ ಅರ್ಧ ತೆಗಿಬೇಕಾಗುತ್ತೆ, ಈ ಸಿಸರಲ್ಲಿ ಅರ್ಧ. ಇಷ್ಟು ತೆಗೆದಾಗ ನಿಮಗೆ, ನೀವು ಇಷ್ಟು ತೆಗೆದ್ರೆ ಒಂದೇ ಸಲ ಕಟಿಂಗ್ ಆಗುತ್ತೆ ಅಂತ ಗ್ಯಾರಂಟಿ ಇಲ್ಲ. ಇದರಿಂದ ನಿಮ್ಮದು ಕಟಿಂಗು ಹಾಳಾಗುತ್ತೆ ಹೊರತು ನೀಟಾಗಂತೂ ಖಂಡಿತ ಬರೋದಿಲ್ಲ. ಇಷ್ಟು ಈಗೇನು ತೆಗ್ದಿದ್ದೀರ ನೀವು, ಇದರಲ್ಲಿ ಅರ್ಧ ಭಾಗ ಇಷ್ಟು ತೆಗೆದ್ರೆ ನಿಮ್ಮ ಕಟಿಂಗು ಸೂಪರಾಗಿ ಬರುತ್ತೆ. ಈ ಥರ ಕೂಡ ಕಟ್ ಓಪನ್ ಮಾಡಿಕೊಂಡು ತೆಗಿಯೋ ಮೆಥಡ್ ಕೂಡ ಇದೆ, ಆದರೆ ಎಲ್ಲದಕ್ಕೂ ಎಲ್ಲ ಥರ ಯೂಸ್ ಆಗೋದಿಲ್ಲ. ಈಗ ನಾನು ಸ್ಟ್ರೈಟು, ನೆಕ್ಕು, ಆಮೇಲೆ ಹಾರ್ಮೋಲು, ಇದು ಇಂಪಾರ್ಟೆಂಟ್ ಆಗಿರೋದು. ಈ ಮೂರು ನಮಗೆ ಬೇಸಿಕ್. ಈ ಮೂರನ್ನೇ ನಾವು ಯಾವ ರೀತಿ ಕಟ್ ಮಾಡೋದು, ಎಷ್ಟೆಷ್ಟಕ್ಕೆ ಸಿಸರ್ನ ತೆಗಿಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ನೋಡಿ, ನಾನು ಎಕ್ಸಾಂಪಲ್ ತೋರಿಸ್ತೀನಿ. ಇಷ್ಟು ತೊಗೊಂಡಿದ್ದೀವಿ ನಾವು, ಫುಲ್ಲು ನಾನು ತೆಗೆದಿದ್ದೀನಿ ಇಷ್ಟು. ಇದು ಏನಾಗುತ್ತೆ, ಇದು ಲೈನ್ ಅನ್ನೋದು ನಮಗೆ ಕರೆಕ್ಟಾಗಿ ಬರೋದಿಲ್ಲ, ಅಂಕು ಡೊಂಕಾಗಿ ಬರುತ್ತೆ. ಅದನ್ನೇ ನೋಡಿ ನಾವೇನಾದರೂ ಇಷ್ಟೇ ತೆಗ್ದಿದ್ದೀನಿ, ಇದರಲ್ಲಿ ಅರ್ಧ ಭಾಗ ಮಾತ್ರ ತೆಗ್ದಿದ್ದೀನಿ. ಈ ಥರ ತೆಗೆದಾಗ ನೋಡಿ ನಮಗೆ ಯಾವ ರೀತಿ ಬರುತ್ತೆ, ಕರೆಕ್ಟಾಗಿರೋ ಅಂಥ ನಾವು ಲೈನ್ ಹಾಕದೆ ಹೋದರೂ ಕೂಡ ಕರೆಕ್ಟಾಗಿ ಸ್ಕೇಲ್ ಥರನೇ ನಾವು ಕಟಿಂಗ್ನ ಮಾಡ್ಕೋಬೋದು. ಆಮೇಲೆ ಇನ್ನೂ ಒಂದು ಈ ರೀತಿ ಈಗ ನೀವು ಕಟ್ ಮಾಡ್ತಾ ಇದ್ದೀರಾ, ಈ ರೀತಿ ಕಟ್ ಮಾಡಿದಾಗ ಇಷ್ಟೇ ತೆಗ್ದಿರ್ತೀರಾ ಅಂತ ಇಟ್ಕೊಳ್ಳಿ. ನೀವೇನು ಇದನ್ನೇನು ಫುಲ್ ಓಪನ್ ಮಾಡಲ್ಲ, ಇಷ್ಟಕ್ಕೆ ಇಟ್ಕೊಂಡಿರ್ತೀರ. ಇಷ್ಟಕ್ಕೆ ಇಟ್ಕೊಂಡ್ರೂ ನಮ್ಮ ಕಟಿಂಗಲ್ಲಿ ಫೇಲ್ ಆಗ್ತಾ ಇದೆ ಅಂತ ಅಂದರೆ ನೋಡಿ, ನೀವು ಮಾಡೋ ಮಿಸ್ಟೇಕ್ ಏನಂದರೆ ಫುಲ್ಲು ಎಂಡ್ ಹಾಕ್ತೀರ. ಈ ಎಂಡ್ ಹಾಕೋದು ಕರೆಕ್ಟಾಗಿ ನಮಗೆ ಒಳ್ಳೆ ವಾಪಸ್ ಅದೇ ಇದಕ್ಕೆ ನಾವು ಕೂಡಿಸ್ಕೊಳ್ಳೋದ್ರಲ್ಲಿ ಇಲ್ಲಿ ಒಂದು ಮಾರ್ಕ್ ಬಂದುಬಿಟ್ಟಿರುತ್ತೆ ನಮಗೆ. ಹಾಗಾಗಿ ನೋಡಿ, ಇಷ್ಟು ಈ ಥರ ಎಂಡ್ ಹಾಕಿದ್ರೆ ಈ ರೀತಿ ಕಚ್ ಕಚ್ಚಾಗಿ ನೀಟಾಗಿ ಬರೋದಿಲ್ಲ. ಅದನ್ನೇ ನೋಡಿ ನಾನಿಲ್ಲಿ ಇಷ್ಟೇ ಓಪನ್ ಮಾಡ್ತೀನಿ, ಇದನ್ನು ಕ್ಲೋಸ್ ಮಾಡೋದಿಲ್ಲ. ಕ್ಲೋಸ್ ಯಾವಾಗ ಮಾಡಬೇಕು, ನಾವು ಫುಲ್ ಎಂಡ್ ಬಂದಿದೆ ಅಂತ ಅಂದಾಗ ಮಾತ್ರ ನಾವು ನೋಡಿ ಇದು ಫೈನಲ್ ಎಂಡಿಗೆ ಬಂದಾಗ ಮಾತ್ರ ಈ ರೀತಿ ಕಟ್ ಮಾಡ್ಕೋಬೇಕು. ಇದರಲ್ಲೇ ನೋಡಿ ನಿಮಗೆ ಡಿಫ್ರೆನ್ಸು ಎಷ್ಟು ಕರೆಕ್ಟಾಗಿ ಎಲ್ಲ ಪಾಯಿಂಟ್ಸ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ನೋಡಿ, ನೆಕ್ಗೆ ನಾವು ಯಾವ ಮೆಥಡಲ್ಲಿ ಕಟ್ ಮಾಡ್ಕೋಬೇಕು ಅಂತ ನೋಡೋಣ. ಈಗ ನೆಕ್ಕನ್ನ ನೀವು ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡಿರ್ತೀರ, ನೆಕ್ಕನ್ನ ಈ ಈ ರೀತಿ ಹಾಕ್ಕೊಂಡಿರ್ತೀರ. ಈ ರೀತಿ ಹಾಕ್ಕೊಂಡ್ಮೇಲೆ ಇಲ್ಲಿ ನೆಕ್ ರೌಂಡನ್ನ ಹಾಕ್ಕೊತೀರ. ನೋಡಿ, ಈ ರೀತಿ ರೌಂಡನ್ನ ಹಾಕ್ಕೊತೀರ. ಅಥವಾ ಇನ್ನೂ ಉದ್ದ ಬೇಕಿದ್ರೂ ನೀವು ಹಾಕ್ಕೋಬೋದು, ಅಗಲ ಕಡಿಮೆ ಮಾಡ್ಕೋಬೋದು, ಜಾಸ್ತಿ ಮಾಡ್ಕೋಬೋದು, ಯಾವ ರೀತಿ ಬೇಕಿದ್ರೂ ನೀವು ನಿಮ್ಮ ಇದರಲ್ಲಿ ಮಾರ್ಕ್ ಹಾಕ್ಕೊಂಡಿರ್ತೀರ ಅಳತೆಗೆ ತಕ್ಕಂಗೆ. ಈ ರೌಂಡ್ ಕಟ್ ಮಾಡಬೇಕಾದ್ರೆ ಮಾತ್ರ ನಮಗೆ ಈ ಸಿಸರ್ ಅನ್ನೋದು ಇಷ್ಟು ಫುಲ್ಲು ಓಪನ್ ಆಗೋದು ಈ ರೌಂಡ್ ಕಟ್ಟಿಂಗಲ್ಲಿ ಮಾತ್ರ. ಯಾಕೆ ಅಂತ ಅಂದರೆ ನೋಡಿ, ನಾವು ಫುಲ್ಲು ಇದನ್ನು ಓಪನ್ ಮಾಡಿ ನೋಡಿ ಎಡ್ಜಿಗೆ ಕರೆಕ್ಟಾಗಿ ಈ ಬಟ್ಟೆನ ಈ ರೀತಿ ಕೂಡಿಸ್ಕೊಂಡು ರೌಂಡು ಯಾವ ರೀತಿ ಇದೆಯೋ ಆ ರೀತಿಯಾಗಿ ಸಿಸರು ಕರೆಕ್ಟಾಗಿ ಈ ರೀತಿ ತಿರುಗಿಸ್ಬೇಕು. ಅಂದ್ರೇನು ಫುಲ್ಲು ಕಚ್ಚು ಹಾಕುವಾಗಿಲ್ಲ, ಅಂದರೆ ಫುಲ್ಲು ಎಂಡ್ ಮಾಡುವಾಗಿಲ್ಲ. ನಿಮಗೆ ಕಾಣಿಸ್ತಾ ಇರ್ಬೋದು ಫುಲ್ ಎಂಡ್ ಮಾಡಿದಾರೇನೋ ಅಂತ ಅನಿಸುತ್ತೆ, ಆದರೆ ನಾನು ಫುಲ್ಲು ಎಂಡ್ ಮಾಡಿಲ್ಲ. ನೋಡಿ, ಇಲ್ಲಿಂದನೇ ಮತ್ತೆ ನಾವು ಕರೆಕ್ಟಾಗಿ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಈ ರೀತಿ ಕರೆಕ್ಟಾಗಿ ಮಾಡಿದ್ರೆ ನಿಮಗೆ ನೆಕ್ಕಲ್ಲಿ ರೌಂಡ್ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಅಲ್ಲಲ್ಲಲ್ಲಲ್ಲಲ್ಲಿ ಕಚ್ಚು ಕಚ್ಚು ಥರ ಬರುತ್ತೆ, ಅದು ಅಷ್ಟು ನೀಟಾಗಿ ಬರೋದಿಲ್ಲ. ಆಮೇಲೆ ಹಾರ್ಮೋಲ್ನ ನೋಡೋಣ. ನಾನು ತುಂಬ ಕ್ಲಾಸಲ್ಲೆಲ್ಲ ಇದನ್ನು ಹೇಳ್ಕೊಟ್ಟಿದ್ದೀನಿ, ಆದರೂ ಅದನ್ನು ನೋಡದೇ ಇರೋರ್ಗೂ ಯೂಸ್ ಆಗಲಿ ಅನ್ನೋದಕ್ಕೆ ನಾನು ಇದನ್ನು ಹೇಳ್ತಾ ಇರೋದು. ಈ ರೀತಿ ಹಾರ್ಮೋಲ್ ಹಾಕ್ಕೊಂಡಿರ್ತೀರ. ಹಾರ್ಮೋಲ್ ಹಾಕ್ಕೋಬೇಕಾದ್ರೆ ನಾವು ಖಂಡಿತ ಹೇಳ್ತೀನಿ, ಫುಲ್ಲು ಇಲ್ಲಿ ರೌಂಡ್ ಇದೆಯಲ್ಲ ಅನ್ಕೋಬೋದು ನೀವು. ಈ ರೌಂಡ್ಗೆ ನಾವು ಇಷ್ಟು ಫುಲ್ಲು ಸಿಸರ್ ಯಾವ ಕಾರಣಕ್ಕೂ ತೆಗಿಬಾರ್ದು. ಇಲ್ಲಿ ಕಟ್ ಮಾಡಬೇಕಾದ್ರೆ ನೋಡಿ, ಅರ್ಧ ಭಾಗ ಮಾತ್ರ ನಾನು ತೆಗ್ದಿದ್ದೀನಿ. ಈ ಅರ್ಧ ಭಾಗಕ್ಕೆ ನೋಡಿ ಈ ರೀತಿ ಇಷ್ಟೇ ಫುಲ್ಲು ಈ ಸಿಸರ್ ಕೂಡ ಇದು ಎಂಡ್ ಆಗುವಾಗಿಲ್ಲ, ಒಂದು ಬೆರಳು ಹಾಕಿದ್ರೂ ನಮಗೆ ಇದು ಹೋಗಬೇಕು. ಇಷ್ಟಕ್ಕೆ ನಾವು ಮತ್ತೆ ಮೂವ್ ಮಾಡಬೇಕು ನೋಡಿ ಈ ರೀತಿ. ಇಲ್ಲಾಂದರೆ ಏನಾಗುತ್ತೆ, ಇಲ್ಲಿ ಕಚ್ ಕಚ್ ಬರುತ್ತೆ, ನೀಟಾಗಿ ಬರೋದಿಲ್ಲ, ನಮಗೆ ಸ್ಟಿಚಿಂಗಲ್ಲಿ ಪ್ರಾಬ್ಲಮ್ ಆಗುತ್ತೆ. ಆ ರೀತಿ ಆದಾಗ ನೋಡಿ ಈ ರೀತಿ ಕರೆಕ್ಟಾಗಿ ನೋಡಿ ಈ ಎಂಡ್ ಬಂದಿದೆ ಅಂತಂದಾಗ ಫುಲ್ ಕ್ಲೋಸ್ ಮಾಡಬೇಕು. ಈ ರೀತಿ ಮಾಡಿದಾಗ ನೋಡಿ ನೆಕ್ ಶೇಪ್ ಆಯಿತು, ಇದು ಹಾರ್ಮೋಲ್ ಶೇಪ್ ಆಯಿತು, ಎಲ್ಲೂ ಫೇಲ್ ಆಗೋದಿಲ್ಲ, ನಮಗೆ ನೀಟಾಗಿ ಬರುತ್ತೆ. ಆಮೇಲೆ ನಾವು ಈ ಸಿಸರ್ನ ಕಟ್ ಮಾಡಬೇಕಾದ್ರೆ ಪ್ರೆಷರ್ ಯಾವ ರೀತಿ ಹಾಕಿದಾಗ ನಮಗೆ ಎಲ್ಲ ಕಡೆಗೂ ಒಂದೇ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ ನೋಡಿ, ಈಗ ನೀವು ಒಂದು ನಾಲ್ಕು ಪೀಸ್ ಬಟ್ಟೆ ಹಾಕಿರ್ತೀರ, ನಾಲ್ಕು ನಾನು ಒಂದೇ ಸಲ ಒಂದೇ ಅಳತೆ ಇದೆ, ನಾಲ್ಕು ಪೀಸ್ ಇದ್ದಾವೆ, ಒಂದೇ ಸಲ ಕಟ್ ಮಾಡ್ತೀನಿ ಅಂತ ಕಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ ಹಾಕ್ಬೋದು. ನಾಲ್ಕುವರೆಗೂ ನೀವು ಬಿಗಿನರ್ಸ್ ಆಗಿದ್ದರೆ ಎರಡೆರಡು ಹಾಕ್ಕೊಂಡು ಟ್ರೈ ಮಾಡಿ, ಆಮೇಲೆ ಮೂರಕ್ಕೆ ಟ್ರೈ ಮಾಡಿ, ನಂತರ ನಾಲ್ಕಕ್ಕೆ ಬರ್ಬೋದು ನೀವು. ನಾಲ್ಕಕ್ಕಿಂತ ಮೇಲೆ ಏನಾದರೂ ಜಾಸ್ತಿ ಹಾಕಿದರೆ ಬಿಗಿನರ್ಸ್ ಆಗಿದ್ದರೆ ನಿಮಗೆ ಅಳತೆ ಕೆಡೋ ಚಾನ್ಸ್ ಇರುತ್ತೆ. ಹಾಗಾಗಿ ಅಷ್ಟು ಹಾಕೋದಕ್ಕೂ ಹೋಗಬೇಡಿ. ನೋಡಿ, ಇದು ಸಿಸರ್ನ ಈಗ ನಾನು ಕಟ್ ಮಾಡಬೇಕಾದ್ರೆ ಈ ಸಿಸರ್ದು ಎರಡೂ ಕೂಡ ನೋಡಿ, ನಾವು ಇಲ್ಲಿ ಅಂದಾಗ ನಮಗೆ ಆಲ್ರೆಡಿ ಇಲ್ಲಿ ಯಾವ ರೀತಿ ಬರ್ತಾ ಇದೆ ಇಲ್ಲಿ, ಅದನ್ನು ಒಂದು ನೀವು ಅಬ್ಸರ್ವ್ ಮಾಡಬೇಕಾಗತ್ತೆ. ನೋಡಿ, ಈ ಸಿಸರ್ನ ಕರೆಕ್ಟ್ ಪ್ರೆಷರ್, ಈ ಎಲ್ಲ ಬೆರಳು ಏನು ಈ ಬೆರಳೆಲ್ಲ ಇದ್ದಾವೆ ನಮಗೆ, ಎಲ್ಲದಕ್ಕೂ ಒಂದೇ ಸಲ ಮೂವ್ ಆಗಬೇಕು. ಇದನ್ನು ಮಾತ್ರ ಜಾಸ್ತಿ ಮಾಡಿ ಇದನ್ನು ಟೈಟ್ ಹಿಡಿಯೋದು ಅಥವಾ ಇದನ್ನು ನಾವು ಟೈಟ್ ಹಿಡ್ಕೊಂಡು ಇದನ್ನು ಲೂಸ್ ಕೊಡೋದು ಮಾಡುವಾಗಿಲ್ಲ. ಇದು ಲೂಸಾಗಿದ್ದರೆ ಇದು ಲೂಸ್ ಇರಬೇಕು, ಇದು ಟೈಟ್ ಇದ್ದರೆ ಇದು ಟೈಟ್ ಇರ್ಬೋದು. ಒಂದೊಂದು ಸಿಸರಲ್ಲಿ ನಿಮಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಇದು ಸಿಸರು ಶಾರ್ಪ್ ಇದೆ, ನಾನು ಈ ಥರ ಲೂಸಾಗಿ ಮಾಡಿದ್ರೂ ಕೂಡ ನಮಗೆ ಬಟ್ಟೆ ಅನ್ನೋದು ಕಟ್ಟಾಗುತ್ತೆ. ಒಂದೊಂದು ಸಿಸರು ಸ್ವಲ್ಪ ಹಳೇದಾಗಿದ್ದರೆ ಅಥವಾ ಏನಾದರೂ ಕೆಳಗಡೆ ಬಿದ್ದು, ನೋಡಿ ಸಿಸರ್ ಏನಿದೆ ಈ ರೀತಿ ಬಿತ್ತು ಅಂದರೆ ನೀವು ಸಾವಿರ ರೂಪಾಯಿ ಅಲ್ಲ ಹತ್ತು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡು ಬಂದರೂ ಕೂಡ ಆ ಸಿಸರ್ ವೇಸ್ಟ್ ಆಗುತ್ತೆ. ಈ ರೀತಿ ಬೀಳಬಾರ್ದು. ಆದಷ್ಟು ನೀವು ಮಷೀನಲ್ಲಿ ಕೆಲಸ ಮುಗಿದ ಮೇಲೆ ಸಿಸರ್ನ ತೆಗೆದಿಡಬೇಕಾಗತ್ತೆ. ಆಮೇಲೆ ನೋಡಿ, ಇನ್ನೂ ಒಂದು ಈ ಸಿಸ ನಾನು ಹೇಳಿದ್ನಲ್ಲ, ಎರಡೂ ಕಡೆ ಕೂಡ ನಾವು ಕರೆಕ್ಟಾಗಿ ಇದನ್ನು ಕೊಡಬೇಕು, ಬ್ಯಾಲೆನ್ಸ್ ಮಾಡಬೇಕು. ಆಮೇಲೆ ಈಗ ಒಂದೊಂದು ಕತ್ರಿ ಮಂಡಾಗಿರುತ್ತೆ ಅಂತ ಅಂದೆ, ಅದು ಶಾರ್ಪ್ ಇಲ್ಲದೆ ಇರುವಾಗ ನಾವೇನಾದರೂ ಅದರಲ್ಲಿ ಕಟಿಂಗ್ ಮಾಡಬೇಕಾದ್ರೆ ತುಂಬ ಪ್ರೆಷರ್ ಹಾಕ್ತೀವಿ. ನೋಡಿ, ಯಾವ ಕೈ ಪ್ರೆಷರ್ ಹಾಕಬೇಕಾಗತ್ತೆ ನಾವು ಅವಾಗ ಎರಡೂ ಕಡೆ ಕೂಡ ಒಂದೇ ಲೆವೆಲ್ಗೆ ಪ್ರೆಷರ್ ಹಾಕಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಎರಡೂ ಕಡೆ ಕೂಡ ಒಂದೇ ಈವನ್ನಾಗಿ ಪ್ರೆಷರ್ ಹಾಕೋದ್ರಿಂದ, ಒಂದೇ ರೀತಿ ಪ್ರೆಷರ್ ಹಾಕಿ ಕಟ್ ಮಾಡೋದ್ರಿಂದ ನಮ್ಮದು ಕೈ ಕೂಡ ಕರೆಕ್ಟಾಗಿ ಸೇಫಾಗಿರುತ್ತೆ. ಯಾವುದೇ ರೀತಿ ಇಲ್ಲಿ ಎಲ್ಲ ಮಾರ್ಕ್ಸ್ ಬರೋದಿಲ್ಲ. ಒಬ್ಬೊಬ್ರಿಗಂತೂ ನೋಡಿ ಇಲ್ಲಿ ಈ ಪಾಯಿಂಟಲ್ಲಿ, ಆಮೇಲೆ ಇಲ್ಲಿ ಖಂಡಿತ ಬೇಕಿದ್ದರೆ ನೀವು ಅಬ್ಸರ್ವ್ ಮಾಡಿ ನೋಡಿ. ಈಗ ನೋಡಿ, ನಾನು ಸಿಸರ್ ಹಿಡ್ಕೊಂಡು ಇಲ್ಲಿ ಸ್ವಲ್ಪ ಹಳ್ಳ ಥರ ಆಗಿದೆ, ಇದು ಬಿಟ್ಟರೆ ಯಾವುದೇ ರೀತಿ ಮಾರ್ಕ್ಸ್ ಅನ್ನೋದು ಇಲ್ಲ ಇಲ್ಲಿ. ಈ ರೀತಿ ಮಾರ್ಕ್ಸ್ ಎಲ್ಲ ನೀವು ಹಾಕ್ಕೊಂಡಾಗ ಇಲ್ಲಿ ಏನಾಗುತ್ತೆ, ಸ್ಕಿನ್ ದಪ್ಪ ಆಗಿರುತ್ತೆ. ಆದರೆ ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ ಕತ್ರಿನ ಏನಿದ್ರು ಕರೆಕ್ಟಾಗಿ ಒಂದೇ ಪ್ರೆಷರಲ್ಲಿ ಹಾಕಬೇಕಾಗುತ್ತೆ. ನೋಡಿ, ನಾವು ಕಟ್ ಮಾಡಬೇಕಾದ್ರೆ ನಮಗೆ ಇಲ್ಲಿರೋ ಅಂಥ ನರ ಕೂಡ ಇದಾಗ್ತಾ ಇರುತ್ತೆ. ಆಮೇಲೆ ನೋಡಿ ಇಲ್ಲಿರೋದು ಕೂಡ ಎದ್ದು ಕಾಣಿಸ್ತಾ ಇರುತ್ತೆ, ಇಲ್ಲಿರೋದು ಕೂಡ ನಮ್ಗೆ ಇದಾಗುತ್ತೆ. ಆದಷ್ಟು ನಾವು ಮಾಡೋ ಕೆಲಸನೇ ಇದು ಅಂತ ಅಂದಮೇಲೆ ಆದಷ್ಟು ನಾವು ಸೇಫಾಗಿ ನಾವು ಕೂಡ ಕಟ್ ಮಾಡಬೇಕಾಗತ್ತೆ. ಮುಂದಕ್ಕೆ ಈಗ ಏನೋ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ನಾವು ಏನು ಬೇಕಾದರೂ ಎದ್ದು ಬಿದ್ದು ಆಟ ಆಡಿ ಏನೋ ಒಂದು ನೋವು ಮಾಡ್ಕೊಂಡಿರ್ತೀವಿ, ಚಿಕ್ಕ ವಯಸ್ಸಿರುತ್ತೆ, ಅದು ಜಲ್ದಿ ವಾಸಿ ಆಗುತ್ತೆ. ಸ್ವಲ್ಪ ಅದೇ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಅವಾಗ ನಮ್ಮ ತಾಯಿಯವರು ಅಜ್ಜಿಯವರೆಲ್ಲ ಹೇಳೋರು, ಅಯ್ಯೋ ಅವಾಗ ಬಿದ್ದಿದ್ದೆ ನಾನು, ಈಗ ನೋವಾಗ್ತಾ ಇದೆ, ಅಲ್ಲಿ ಬಿದ್ದ ಅಲ್ಲಿ ಬಿದ್ದು ಇದು ಮಂಡಿ ಇದಾಯಿತು, ಈಗ ಇದು ನೋವು ಬರ್ತಾ ಇದೆ, ಕಾಲು ಆಯಿತು, ಸೊಂಟ ಆಯಿತು, ಏನೋ ಒಂದು ಹೇಳ್ತಾ ಇರ್ತಾರೆ. ಅದು ಏಜ್ ಆಗ್ತಾ ಆಗ್ತಾ ನಮಗೂ ಕೂಡ ಆಗಬಾರ್ದಲ್ವ, ನಾವು ಮಾಡೋ ಕೆಲಸನೇ ಇದು ಅಂದಮೇಲೆ ಇದನ್ನೇ ನಾವು ನೀಟಾಗಿ ತಿಳ್ಕೊಬೇಕಾಗುತ್ತೆ. ಆಮೇಲೆ ಇನ್ನೂ ಒಂದು ಫ್ರೆಂಡ್ಸ್ ನಿಮಗೆ ಖಂಡಿತ ಹೇಳಬೇಕು ನಾನು, ನೀವು ಐದರಿಂದ ಆರು ಅಥವಾ ತುಂಬ ಕಾಟನ್ ಬಟ್ಟೆ ತುಂಬ ಆದಷ್ಟು ಈಗ ಇದನ್ನೆಲ್ಲ ನೀವು ತುಂಬ ಅತಿಯಾಗಿ ಫೋಲ್ಡ್ ಮಾಡಿ ಆದಷ್ಟು ಪ್ರೆಷರ್ ಹಾಕಿ ಮಾಡೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ. ಈಗ ಶಾರ್ಟ್ ಕಟ್ ನಾವೇನು ಮಾಡ್ತೀವಿ, ಇದು ತುಂಬ ಲೆಂತ್ ಇದೆ, ನಾನು ಇದರಲ್ಲೇ ನಾಲ್ಕು ಫೋಲ್ಡಿಂಗ್ ಮಾಡ್ಕೊಂಡ್ಬಿಟ್ಟು ಕಟ್ ಮಾಡಿಬಿಡ್ತೀನಿ ಅಂತ ಎಲ್ಲ. ಯಾಕೆಂದರೆ ನಿಮ್ಮ ಸಿಸರ್ ಈ ಥರ ಸಣ್ಣ ಸಿಸರ್ ಇತ್ತು ಅಂದಾಗ ದಯ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಒಂದು ಲೈನ್ ಹಾಕ್ಕೊಂಡು ಒಂದು ನಿಮಿಷಕ್ಕಾಗೋದು ಒಂದೂವರೆ ನಿಮಿಷಕ್ಕಾಗಲಿ, ಏನು ತೊಂದರೆ ಇಲ್ಲ. ಆದಷ್ಟು ಸೇಫಾಗಿ ಸಿಸರ್ನ ಯೂಸ್ ಮಾಡಿ. ನನಗೆ ತುಂಬ ಬಟ್ಟೆ ಬರ್ತಾಯಿದೆ, ನಾನು ಒಂದು ದಿನಕ್ಕೊಂದು ಇಪ್ಪತ್ತು ಮೂವತ್ತು ಬ್ಲೌಸ್ ಕಟಿಂಗ್ ಮಾಡ್ತೀನಿ ಅನ್ನೋ ಆಗಿದ್ದರೆ ಈಗೆಲ್ಲ ಆನ್ಲೈನಲ್ಲಿ ನಿಮಗೆ ಎಲೆಕ್ಟ್ರಿಕಲ್ ಸಿಸರ್ ಇದೆ, ಅದನ್ನು ಬೇಕಿದ್ದರೆ ನೀವು ಯೂಸ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸಿಸರ್ ಬಗ್ಗೆ ತುಂಬಾ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಆದಷ್ಟು ಈ ವಿಡಿಯೋಗೆ ಲೈಕ್ ಕೊಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ. ಇಲ್ಲಾಂದರೆ ನಿಮ್ಮದು ವಿಡಿಯೋ ನನಗೆ ಇಷ್ಟ ಆಗಿಲ್ಲ ಅಂತ ಆದ್ರೂ ಒಂದು ಕಮೆಂಟ್ ಮಾಡಿ ತಿಳಿಸಿ. ನಂತರ ಇದು ಯೂಸ್ ಆಗಿದೆಯೋ ಇಲ್ವೋ ಅಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.